ನಿಮ್ಮ ಎಲ್ಲರ ಅಭಿಪ್ರಾಯವನ್ನ ಕೇಳ್ತೀವಿ ನಾವು. ಯಾಕಂದ್ರೆ ನಮ್ಗೆ ಇದು ಬಕ್ರೀದ್ ಹಬ್ಬ ನಮ್ದು ಫಸ್ಟ್ ಬಂದೋಬಸ್ತಿ ಮುಂಡ್ರಿಗಿಯಲ್ಲಿ ನಾವು ಬಂದ್ಮೇಲೆ ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ತಗೋತೀವಿ. ಆದ್ರೆ ಪ್ರಾಸ್ತಾವಿಕವಾಗಿ ಮುಂಡ್ರಿಗಿ ಒಂದು ಒಂದು ಶಾಂತಿಗೆ ಒಂದು ಹೆಸರಾದಂತಹ ಒಂದು ತಾಲೂಕ ನಾವು ಹೇಳ್ತೀವಿ. ಯಾರ ಒಂದು ಮಧ್ಯನೂ ಒಂದು ವೈಷಮ್ಯ ಭಾವನೆ ಇಲ್ಲ. ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕೆಲವು ಪ್ರಮಾಣದ ಕ್ರಿಶ್ಚಿಯನ್ಸ್ ಸಹ ಇದ್ದಾರೆ ಇಲ್ಲಿ. ಸೊ ಎಲ್ಲಾರು ಒಂದು ಒಳ್ಳೆ ಸ್ನೇಹ ನಾವು ನೋಡ್ತಿರ್ತೀವಿ, ಇಲ್ಲಿ ಬರ್ತಾ ಇರ್ತಾರ ಒಬ್ರು.
ನಡೆಸ್ಕೊಂಡು ಬಂದಿರ್ತಕ್ಕಂಥ ಇದು ಒಂದು ವಾಡಿಕೆ, ಇದು ಒಂದು ರೂಢಿ, ಇದು ಒಂದು ಸಮಾಜಕ್ಕೆ ತಿಳುವಳಿಕೆ ಹೇಳ್ತಕ್ಕಂಥ ಇದು ಒಂದು ಸಭೆ. ಕುಲ ಕುಲ ಎಂದು ಹೊಡೆದಾಡದಿರಿ, ಕುಲದ ನೆಲೆಯೇನಾದರೂ ಬಲ್ಲಿರ ನೀವು ಬಲ್ಲಿರ ನೀವು ಅಂತಕ್ಕಂಥ ಶರಣರ ನುಡಿಯಂತೆ ನಾವೇನಂತಂದ್ರೆ ಇವತ್ತ ಕನಕದಾಸವರು ಹೇಳೋಗಿದ್ದಾರೆ. ಏನ್ ಹೇಳ್ಯಾರ ಅಂತಂತಂದ್ರ, ಆತೊಬ್ಬತ್ತ ಮಹಾರಾಜ, ದೊಡ್ಡ ಮಹಾರಾಜ ಹೊಡೆದಾಟ ಯುದ್ಧದೊಳಗೆ ಏನೈತಂದ್ರ ಮೂರ್ಛೆ ಹೋಗಿ ಬಿದ್ದಾಗ ಎದ್ ಬಲ್ಲಿರ ಅಂತಕ್ಕಂಥ ಮಾತನ್ನು ಯಾಕೆ ಹೇಳೋಣಂತಂದ್ರ, ಎಂದೂ ನೀವು ಕುಲವನ್ನ ಹಿಂಸಿಸಬೇಡ್ರಿ, ಕುಲವನ್ನ ಅವಮಾನ ಮಾಡಬೇಡ್ರಿ, ಕುಲವನ್ನ ದ್ವೇಷಿಸಬೇಡ್ರಿ. ಎಲ್ಲರೂ ಏನೈತಂದ್ರ ಒಕ್ಕಟ್ಟಾಗಿ ಭಾವೈಕ್ಯತೆಯಿಂದ ಬದುಕ್ತಕ್ಕಂಥ ಇತಿಹಾಸವನ್ನ ಅಂತಂದ್ರ ಅವತ್ತಿನ ಕನಕದಾಸರು ಏನಂತಂದ್ರ ಮಹಾರಾಜರಾಗಿ ಆಳಿ.
ನಮ್ಮ ಮುಂಡ್ರಿ ಒಳಗೆ ನಡೆದ ಸಾಹೇಬ್ರ, ಇಲ್ಲಿ ಯಾವ ಥರದ ನಮ್ಮ ಘಟನೆಗಳಾಗಿಲ್ಲ. ಎಲ್ಲ ಒಡಹುಟ್ಟಿದ ಅಣ್ಣ ತಮ್ಮ ಹೆಚ್ಚು ನಾವು ಬದುಕು. ಇವತ್ತು ನಮ್ಮ ಪೈಗಂಬರದ ಇತಿಹಾಸದೊಳಗೆ ಒಂದು ಏನು ಬಂದೈತಪ್ಪ ಅಂದ್ರೆ, ಬಕ್ರೀದ್ನೊಳಗೆ ಕುರ್ಬಾನಿ ಕುರ್ಬಾನಿ ಕೊಡೋದು ಅಂತ ಐತಿ. ಹಂಗೆ ಹಿಂದೂ ಒಳಗೆ ಭಕ್ತ ಶ್ರೀ ಕತೆ ಕೇಳಿರ್ಬೋದು. ಆ ಶಿವ ಪ್ರತ್ಯಕ್ಷ ಆಗಿ ನನಗೊಂದು ಹಿಂದೆ ನಿನ್ನ ಮಗಂದ ನನಗೆ ಮಾಂಸ ಬೇಕಂತಂದು ಕೇಳ್ತಾನಲ್ಲ, ಅದೇ ರೀತಿ ನಮ್ಮ ಇದ್ರೊಳಗೆ ವ್ಯತ್ಯಾಸ ಏನಿಲ್ಲ. ನಾವು ಸುಮ್ಮನೆ ಏನೋ ಒಂದು ವ್ಯತ್ಯಾಸಗಳನ್ನು ತಲೆಯೊಳಗೆ ಇಟ್ಕೊಂಡಿವಿ. ಹಿಂದೂ ಬೇರೆ ಮುಸ್ಲಿಂ ಬೇರೆ ಏನಿಲ್ಲ. ಬಸವಣ್ಣನ ತತ್ವ ಪುರಾಣನ ಎರಡೂ ನೀವು ಕುಂತು ಯಾರು ಓದ್ಯರ ಜೋಡಿ ವಿಚಾರ ಮಾಡಿದಾಗ ಎರಡೂ ಸೇಮ್ ವಚನಗಳದಾವ, ಮತ್ತೆ ಬೇರೆ ಏನಿಲ್ಲ. ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ತಮ್ಮ ಜೀವನ ಮಾಡೋದಕ್ಕೋಸ್ಕರ, ರಾಜಕೀಯ ಮಾಡೋಕ್ಕೋಸ್ಕರ ನಮ್ಮ ಸಾಮಾಜಿಕ ಎಲ್ಲ ಜನರ ಮೇಲೆ ಒತ್ತಡ ಹೇರಕೊಂತಾರೆ ಅಷ್ಟೇ ಹೊರತು ಇದ್ರೊಳಗೆ ವ್ಯತ್ಯಾಸಗಳು ಏನಿಲ್ಲ. ಬೆಳಗ್ಗೆ ಕೂಡಲೇ ನಮ್ಮ ಮಾವ ಅಂತ ಕರಿತೀವಿ, ಗೌಡ್ರಿಗೆ ಚಳಿ ಬಾರೋ ನಮ್ಮ ಮಳೆ ಬಂದ ಅಂತ ಇಂಥ ವಾತಾವರಣ ಇರ್ತಕ್ಕಂಥ ನಮ್ಮ ದೇಶ ಭಾಳ ಸುಂದರವಾದ ದೇಶ. ಎಲ್ಲ ಜಾತ್ಯತೀತ ಜನರು ಬದುಕ್ತಕ್ಕಂಥ ದೇಶ. ಈ ದೇಶದ ನೆಲದ ಮೇಲೆ ಸೂಫಿ ಸಂತರಾಗಲಿ, ಜಗದ್ಗುರುಗಳಾಗಲಿ, ಸಾಧು ಮಹಾರಾಜರಾಗಲಿ ಎಲ್ಲ ಅಡ್ಡಾಡ್ದಾರ ಅವರು. ನಾವು ಕೇಳಿ ಬೆಳೆದಂತಾರೆ. ಈಗ ನಮ್ಮ ನಾ ಸ ಅನ್ನದಾನ ಮಹಾಸ್ವಾಮಿಗಳು ಅವರ ಪವಾಡಗಳನ್ನು ಕೇಳಿ ಬೆಳೆದಂಥ ಊರೊಳಗೆ ನಾವು ಹುಟ್ಟಿದ್ವಿ. ಅವ್ರ ವಿಚಾರಗಳು ನಮ್ಮ ತಲೆಗೆ ಇದ್ದೇ ಇರ್ತಾವೆ. ಅವ್ರು ಮಾತಾಡಂತ ನಮ್ಮ ರಕ್ತದೊಳಗೆ ನಮ್ಮ ತಂದೆ ನಮಗೆಲ್ಲ ರಕ್ತದೊಳಗೆ ನಮ್ಗೆ ಇಲ್ಲಿ ಹಿಂದುತ್ವನ ಕೂಡೇನೇ ಐತಿ. ನಾವು ಯಾವತ್ತು ನಾವು ಮುಸ್ಲಿಮ್ರು ನಾವು ಬೇರೆ ಅಂತ ನಮ್ಮ ಜೀವನದೊಳಗೆ ನಾವು ಯೋಚನೆ ಮಾಡ್ಲಾರ್ದಂಥ ಜನ ನಾವು ಅದೇವಿ. ಹಂಗೆ ಅವರು ಹಿಂದೂಗಳು ಹಂಗಾದಾರ. ಇಲ್ಪ ಸಮ್ ಮುಸಲ್ಮಾನರು ಅದಾರ ಅಂದ್ರೆ ನಮ್ಮ ಒಂದು ಒಡನಾಟದೊಳಗೆ ಅದಾರಪ್ಪ, ಅವ್ರ ಮನೆಗೆ ನಾವು ಊಟ ಮಾಡ್ತೀವಿ, ನಮ್ಮ ಮನೆಗೆ ಅವ್ರು ಊಟ ಮಾಡ್ತಾರೆ ಅನ್ನೋ ಭಾವನೆಗಳ ಜನ ಇದು ಇವತ್ತು ನಮ್ಮ ಈ ದೇಶದೊಳಗೆ ಅದಾರ. ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಂಥ ಋಷಿ ಮುನಿಗಳು, ಕನಕದಾಸರು, ಪೈಗಂಬರರು ಎಷ್ಟೋ ಹೇಳಿದಾರ. ಅವರು ಅವತ್ತು ಜಾತಿ ಬೇರೆ ಅಂತಂದ್ರೆ ಅವತ್ತು ಜಾತಿ ಬೇರೆ ಮಾಡಿಬಿಡ್ತದ್ರು. ಸದ್ಗುರು ಸಿದ್ಧಾರೂಢ ಮಠದೊಳಗೆ.
ಶರೀಫ್ಗೆ ಜಾಗ ಕೊಟ್ಟಂತ ಸ್ಥಾನ ಇದು ನಮ್ಮ ಈ ಭೂಮಿ ಏನ್ರಿ. ಇವು ಸಿದ್ಧಾರೂಢರು ಎಂಥ ಮಹಾತ್ಮರು ಅಂತಾರೆಲ್ಲ ಭೂಮಿ ಮೇಲೆ ಅಡ್ಡಾಡ್ಯಾರ. ಅವ್ರು ಎಲ್ಲ ಜನರ ಮೇಲೆ ಆಶೀರ್ವಾದ ಅವ್ರದ್ದು ಐತಿ. ನಮ್ಗೆ ಯಾವತ್ತೂ ಬೇರೆ ಮಾಡಕ್ಕೆ ಯಾರ ಕಡೆಯಿಂದ ಆಗಲ್ಲ. ನಾವು ಹಿಂದೂ ಮುಸ್ಲಿಂ ಅನ್ನೋದು ಅಷ್ಟೇ ಹೆಸರಿಗೆ, ಆದ್ರೆ ಮಾನವರು ನಾವೆಲ್ಲರೂ ಇಲ್ಲಿ ಸೇರಿ ನಮ್ಮ ಊರೊಳಗೆ ಏನು ಕಾರ್ಯಕ್ರಮ ಇರ್ತಾವಲ್ಲ ಸರ, ಭಾಳ ಖುಷಿಯಿಂದ ಮಾಡ್ತೀವಿ. ಯಾವುದೇ ಥರ ಸಮಸ್ಯೆ ಎಲ್ಲರೂ ಒಂದು ಹುಳ ಇರ್ತದೆ, ಒಂದು ಹಣ್ಣಿನೊಳಗೆ ಒಂದು ಹುಳ ಬರೋದ, ಆ ಹುಳನ ತೆಗೆದು ಹೋಗಿತೀವಿ ಮತ್ತು ನಾವು ಜೀವನ ಮಾಡ್ತೀವಿ. ಆ ಅಂತ ಒಂದು.